ರಾಜೀನಾಮೆಯನ್ನ ಪಡೆದಿತ್ತು. ದದ್ದಲ್ ಅವರು ನಿಗಮದ ಅಧ್ಯಕ್ಷರಿದ್ರು. ಆವತ್ತೇ ಮಾಸ್ಟರ್ ಮೈಂಡ್ ನಾಗೇಂದ್ರ ಅವರು ಅಂತ ಕೂಡ ನಾವು ಹೇಳಿದ್ವಿ. SITಯನ್ನ ತರಾತುರಿಯಲ್ಲಿ ನೇಮಕ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಈಗ ಸದ್ಯ ಹೆಚ್ಚು ಕಡಿಮೆ ವರದಿಯೂ ಹತ್ರ ಬಂದಿದೆ. ಈಗ ವರದಿಯಲ್ಲಿ ನಾಗೇಂದ್ರ ಅವರಾಗ್ಲಿ ದದ್ದಲ್ ಇಬ್ಬರು ಹೆಸರು ಇರಲಿಲ್ಲ. ಈಗ ಖಾತ್ರಿಯಾಗಿದೆ, ಇಡಿ ಅವರು ನೇರವಾಗಿ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಹೇಳಿದ್ದಾರೆ. ಎರಡನೇದು, 21 ಕೋಟಿ ರೂಪಾಯಿಗಳನ್ನ ಬಳ್ಳಾರಿಯ MP ಚುನಾವಣೆಗೆ ಬಳಕೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈಗ ಸರ್ಕಾರದ ಬಳಿ ಏನು ಉತ್ತರ ಇದೆ? ನಿಮ್ಮ SIT ಇದರಲ್ಲಿ FIR ಕೂಡ ಇವರ ಮೇಲೆ ಹಾಕಲಿಲ್ಲ, ಆ ಪ್ರಸ್ತಾಪ ಕೂಡ ಇವರ ಹೆಸರುಗಳು ಆಗಿರಲಿಲ್ಲ. ಈಗ ಸರ್ಕಾರ ಏನ್ ಹೇಳ್ತದೆ ಇದಕ್ಕೆ ಅಂದಮೇಲೆ 187 ಕೋಟಿ ರೂಪಾಯಿ ಹಗರಣ ಬಂದಾಗ ಇದು ಸಾಮಾನ್ಯ ಹಗರಣ ಅಲ್ಲ. ನಾವು ಮೊದಲಿಂದ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಇದನ್ನ ಬಹಳ ಲಘುವಾಗಿ ಹಗುರವಾಗಿ ಸರ್ಕಾರ ತೆಗೆದುಕೊಳ್ತಾ ಇದೆ. ಇದು ನೇರವಾಗಿ ಸರ್ಕಾರದ ಹಣವನ್ನ ಖಾತೆಗಳಿಗೆ ಹಾಕಿ ನುಂಗಿದ ಹಗರಣ ಇದು. ಆದ್ರಿಂದಾಗಿ ಯಾವುದೇ ಕಾರಣದಿಂದ ಪ್ರಜಾಪ್ರಭುತ್ವದ ಅಡಿ ಕೆಲಸ ಮಾಡತಕ್ಕಂಥ ಒಂದು ಸರ್ಕಾರ, ಮಂತ್ರಿಗಳು, ಮುಖ್ಯಮಂತ್ರಿಗಳು ಇದನ್ನು ಹಗುರವಾಗಿ ತಗೊಳ್ಳಂಗಿಲ್ಲ. ನೇರವಾಗಿ ಈ ರೀತಿ ಆಪಾದನೆ ಬಂದಾಗ ರಾಜೀನಾಮೆ ಕೊಡಬೇಕು. ಸರ್ಕಾರ ಇದುವರೆಗೂ ಅದನ್ನು ತೀಕ್ಷ್ಣವಾಗಿ ತೆಗೆದುಕೊಂಡಿಲ್ಲ. ಯಾಕೆ? ಮುಖ್ಯಮಂತ್ರಿಗಳು ಈಗ ಏನ್ ಹೇಳ್ತಾರೆ? ಪಾಪ ಅವರಿಗೆ ಕೇಸುಗಳು ಬಹಳ ಆಗ್ಬಿಟ್ಟಿದೆ ಈಗ. ಅದರಿಂದಾಗಿ ಯಾವುದರ ಬಗ್ಗೆ ತೀರ್ಮಾನ ತಗೊಳ್ಬೇಕು, ಯಾವುದರ ಬಗ್ಗೆ ತಗೊಳ್ಬಾರ್ದು ಅನ್ನೋ ಪರಿಸ್ಥಿತಿಗೆ ಪಾಪ ಅವ್ರು ಬಂದಂಗೆ ಕಾಣ್ತದೆ. ಆದ್ರೆ ಇದು ಒಂದು ದೊಡ್ಡ ಹಗರಣ. ಇದು ಒಂದು ದೊಡ್ಡ ಹಗರಣ ಅಂತಂದ್ರೆ ಲಕ್ಷ ಕೋಟಿ ಆಗಿರ್ಬೇಕು ಅಂತಿಲ್ಲ. 1 ಕೋಟಿ ರೂಪಾಯಿಯನ್ನೂ ಕೂಡ ನೇರವಾಗಿ ನೀವು ಖಜಾನೆಯಿಂದ ಖಾತೆಗೆ ವರ್ಗಾಯಿಸ್ಕೊಂಡು ತಿಂದ್ರೆ ಇದಕ್ಕಿಂತ ದೊಡ್ಡ ಅಪರಾಧ ಬೇರೆ ಇಲ್ಲ. ಆದ್ರಿಂದ ಸರ್ಕಾರ ಇದನ್ನ ತೀವ್ರವಾಗಿ ಪರಿಗಣಿಸಬೇಕು. ಈಗ ತಪ್ಪಿತಸ್ಥರು ಎಲ್ಲರ ಮೇಲೂ ಕ್ರಮ ಆಗಬೇಕು. ದದ್ದಲ್ನ ನೀವ್ಯಾಕೆ ಇನ್ನೂ ಇಟ್ಕೊಂಡು ಕೊಳ್ತಿದ್ದೀರಿ? ಒಂದು ಸಮಯ ನಾನೊಂದು ಮಾತು ಕೇಳ್ತೇನೆ, ನೀವು ಮಾಡಿದ SITಗೆ ಏನಾದರೂ 3 ಕಾಸಿನ ಬೆಲೆ ಇದೆಯಾ? ಯಾಕೆಂದ್ರೆ ಇಡಿಯವರು ಈ ರೀತಿ ರಿಪೋರ್ಟ್ ಕೊಟ್ಟರೂ ಕೂಡ ನೀವು ಅವರ ಮೇಲೆ ಯಾವುದೇ ರಿಪೋರ್ಟ್ ಕೊಡೋದಿಲ್ಲ, ಅವರ ಹೆಸರುಗಳೇ ನಾಪತ್ತೆ ಇವೆ. ಅಂದ್ರೆ ನೀವು ಯಾವುದೇ SIT ಇರ್ಬೋದು, ಯಾವುದೇ ಆಯೋಗ ರಚನೆ ಮಾಡಿದ್ರೆ ಅಲ್ಲಿಗೆ ನೀವು ಕ್ಲೀನ್ ಚಿಟ್ ಕೊಡ್ರಿ ಅಂತ ಮಾತ್ರ ನೀವು ಮಾಡಿದಂಗೆ ಆಯ್ತು ಇದು.
ಇದು ದೊಡ್ಡ ಹೋರಾಟ ಪ್ರಾರಂಭ ಆಗ್ತಾ ಇದೆ ನಮ್ಮದು. ಹೈಕಮಾಂಡ್ ಕೂಡ ನಮಗೆ ಈಗಾಗಲೇ ಸಲಹೆ ಕೊಟ್ಟಿದ್ದಾರೆ. ಮೈಸೂರಿಗೆ ನಾವು ಯಾತ್ರೆ ಹೊರಟಾಗ ವಾಲ್ಮೀಕಿ ಹಗರಣದ್ದು ಹೆಚ್ಚು ಸದ್ದು ಆಗಲಿಲ್ಲ. ಯಾಕೆ ಅಂತಂದ್ರೆ ನಾವು ಮೈಸೂರಿಗೆ ಹೊರಟಿದ್ದಿಂದ ಮೂಡ ಸದ್ದಾಗೋಯ್ತು. ಆದ್ರಿಂದ ಇದಕ್ಕೀಗ ಎರಡನೇ ಇದನ್ನು ಕೂಡ ತಗೊಳ್ತಾ ಇದ್ದೇವೆ. ಬಹುಶಃ ಇದನ್ನ ಮತ್ತಷ್ಟು ತೀವ್ರಗೊಳಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಏನ್ ಸರ್ ಎರಡನೇ ಇದು ಅಂದ್ರೆ ಪಾದಯಾತ್ರೆ?
ಪಾದಯಾತ್ರೆ ಮಾಡಬೇಕು ಅಂತೇಳಿ ಈಗಾಗಲೇ ಕೆಲವು ಹಿರಿಯರೆಲ್ಲ ಕೇಳಿದ್ದಾರೆ. ಆದ್ರಿಂದ ನಾವು ಕೂಡ ಹೈಕಮಾಂಡ್ನ ಅಪ್ಪಣೆ ಪಡಿಬೇಕು ಅಂತಿತ್ತು, ಅವರು ಕೂಡ ಒಪ್ಪಿದ್ದಾರೆ ಮಾಡಬಹುದು ಅಂತ.
ಎಲ್ಲಿಂದ ಎಲ್ಲಿಂದ ಎಲ್ಲಿ
ಯಾವ ಸರ್?
ಅದರ ತೀರ್ಮಾನಗಳನ್ನೆಲ್ಲ ಅಧ್ಯಕ್ಷರು ಮಾಡ್ತಾರೆ.
ಅಲ್ಲ ಸರ್, ಈ ಹಿಂದೆ ಬಳ್ಳಾರಿಗೆ ಪಾದಯಾತ್ರೆ ಅಂತ ಇತ್ತು.
ಯತ್ನಾಳ್ ಪಾದಯಾತ್ರೆ ಬೇರೆ, ನಿಮ್ ಪಾದಯಾತ್ರೆ ಬೇರೆ.
ಹಂಗಾಗಿ ಬಳ್ಳಾರಿಗ ಅಥವಾ ಮತ್ತೆ ಮೈಸೂರಿಗ?
ಅಲ್ಲೆಲ್ಲ ಅದೇ ಇಲ್ಲ, ಮೈಸೂರಿಗೆ ಮೂಡಾದ ಅಲ್ಲ. ಆದ್ರಿಂದಾಗಿ ಆ ಭಾಗದಲ್ಲಿ ST ಸಮುದಾಯ ಹೆಚ್ಚಿಗೆ ಇರೋದು, ಆದ್ರಿಂದ ಬಹುಶಃ ಅಲ್ಲೇ ಮಾಡ್ತೇವೆ.
ಇದು ಯತ್ನಾಳ್ ಪಾದಯಾತ್ರೆ ಬೇರೆ, ಇದು ಬೇರೆನಾ ಸರ್?
ಯತ್ನಾಳ್ದು ಅಂತಲ್ಲ, ಬಿಜೆಪಿ ಎಲ್ಲ ಯಾವುದೇ ಮಾಡಿದ್ರು ಬಿಜೆಪಿ.
ಅಲ್ಲ, ಪ್ರಪೋಸಲ್ ಇಟ್ಟಿದ್ದು ಅವರೇ ಸರ್.
ಬಿಜೆಪಿ ರೆಬಲ್ಸ್ ಅಲ್ಲ ಸರ್, ಬಿಜೆಪಿ ರೆಬಲ್ಸ್ ಅಲ್ಲ.
ಪ್ರಪೋಸಲ್ ಇಟ್ಟಿದ್ದು ಅವರೇ ಅಲ್ವಾ?
ಯಾವುದು
ಬಳ್ಳಾರಿ ಪಾದಯಾತ್ರೆ ಮಾಡಬೇಕು, ನಿಮ್ ಪಾದಯಾತ್ರೆ ಬೇರೆ ಆಗಿತ್ತು ಅಂತ ಪ್ರಪೋಸಲ್ ಇಟ್ಟಿದ್ದವ್ರು ಅವರೇ.
ನೋಡಿ, ಪ್ರಪೋಸಲ್ ಯಾರು ಬೇಕಾದ್ರೂ ಕೊಡ್ಬೋದು. ಪ್ರತಿ ಕಾರ್ಯಕರ್ತನಿಗೂ ನಮ್ಮ ಪಕ್ಷದಲ್ಲಿ ಬೆಲೆ ಇದೆ. ಪ್ರಪೋಸಲ್ ಯಾರು ಬೇಕಾದ್ರೂ ಕೊಡ್ಬೋದು. ಎರಡನೇ ವಿಚಾರಕ್ಕೆ ಬರೋಣ. ಇವತ್ತು ಭಾರತ ದೇಶದ ರಾಜಕಾರಣದಲ್ಲಿ ಒಂದು ಹೊಸ ತಿರುವು ಮೀಸಲಾತಿಯ ವಿಚಾರದಲ್ಲಿ ನಡೆದಿದೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಇವತ್ತು ಭಾರತ ದೇಶದ ನೆಲದ ಮೇಲೆ ಇಲ್ಲ, ಈಗಾಗಲೇ ಬೇರೆ ದೇಶದ ನೆಲದ ಮೇಲೆ ಇದ್ದಾರೆ. ಅವರು ಈಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಮೀಸಲಾತಿಯನ್ನ ತೆಗಿಬೇಕಾಗತ್ತೆ ಅಂತ. ಅದಕ್ಕೆ ಇವತ್ತು ವಿರೋಧ ಪಕ್ಷಗಳು ಮತ್ತೆ ದಲಿತ ಸಮುದಾಯಗಳು ಕುಪಿತಗೊಂಡಿವೆ ಇಡೀ ದೇಶದಲ್ಲಿ. ಈಗ ಉತ್ತರ ಕೊಡ್ಲಿಕ್ಕೆ ಆಗ್ತಿಲ್ಲ, ಈಗ ತೇಪೆ ಆಗ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್. ಇದು ಒಂದು ಲೆಗೆಸಿ. ಕಾಂಗ್ರೆಸ್ ಪಕ್ಷದ ಪ್ರಥಮ, ಈ ದೇಶದ ಪ್ರಥಮ ಪ್ರಧಾನಿಯಾಗಿದ್ದಂಥ ನೆಹರು ಅವರು ಆ ಕಾಲದಲ್ಲೇ ಹೇಳಿದ್ರು, ಈ ಮೀಸಲಾತಿ ಅಂತಕ್ಕಂಥದ್ದು ಒಂದು ಸರಿಯಾದ ಕ್ರಮ ಅಲ್ಲ, ಇದೊಂದು ಅನಿಷ್ಟ, ಇದರಿಂದ ದೇಶ ಉದ್ಧಾರ ಆಗೋದಿಲ್ಲ, ಆದ್ರಿಂದ ಇದರ ಬಗ್ಗೆ ನನಗೆ ಒಲವಿಲ್ಲ ಅಂತೇಳಿ ಆ ಕಾಲದಲ್ಲೇ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು, ಇತ್ತೀಚೆಗೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅದು ಸದನದಲ್ಲೂ ಕೂಡ ಅದರ ಪ್ರಸ್ತಾಪ ಮಾಡಿ ಆ ಪತ್ರವನ್ನ ಪ್ರದರ್ಶನ ಮಾಡಿದ್ರು. ಈಗ ನೋಡಿ, ರಾಹುಲ್ ಗಾಂಧಿಯವರು ಅದೇ ಜಾಡಿನಲ್ಲಿ ಹೊರಟಿದ್ದಾರೆ.
ಮೀಸಲಾತಿ ವಿಚಾರದಲ್ಲಿ ನೆಹರು ಅವರು ಏನು ಮನೋಭಾವ ಇತ್ತೋ ಅದೇ ಭಾವನೆಯನ್ನ ಇವತ್ತು ರಾಹುಲ್ ಗಾಂಧಿಯವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ನಾನು ಪದೇ ಪದೇ ಹೇಳ್ತಿದ್ದೆ, ಕಾಂಗ್ರೆಸ್ಸು ದಲಿತ ವಿರೋಧಿ, ಅವರು ಯಾವತ್ತು ಬೇಕಾದರೂ ಹೇಳೋದೊಂದು ಮಾಡೋದೊಂದು, ಮೀಸಲಾತಿಗೆ ವಿರುದ್ಧವಾಗೇ ಇದ್ದಾರೆ. ಆದರೆ ಸಂದರ್ಭ ಬಂದಿರಲಿಲ್ಲ. ಯಾಕೆಂದ್ರೆ ವೋಟ್ ಬ್ಯಾಂಕು ರಾಜಕೀಯ ಮಾಡ್ತಕ್ಕಂಥ ಕಾಲದಲ್ಲಿ ಇವರು ಓಲೈಕೆ ಮಾಡಿ ಈ ರೀತಿ ಮಾಡ್ತಿದ್ರು ಅಂತ ಕರ್ನಾಟಕದಲ್ಲಿ ಈಗಾಗಲೇ ಸಾಬೀತಾಗೋಯ್ತು. ಕರ್ನಾಟಕದಲ್ಲಿ ದಲಿತರಿಗೆ ಒಂದು ಕಡೆ ಅನೌನ್ಸ್ ಮಾಡೋದು, ಇನ್ನೊಂದು ಕಡೆಯಿಂದ ಹಣ ತಗೊಳ್ಳೋದು, ದಲಿತರ ಹಣವನ್ನೇ ಲೂಟಿ ಮಾಡೋದು, ಇಂಥವೆಲ್ಲ ಮಾಡಿದ್ದು ಈಗಾಗಲೇ ದೊಡ್ಡ ಸುದ್ದಿಯಾಗಿ ಇವತ್ತು ಜನರ ಮಧ್ಯದಲ್ಲಿ ಇದೆ. ಇದು ಒಂದು ಕಡೆ ಆದ್ರೆ, ಆದ್ರಿಂದ ನಾನು ಇವತ್ತು ಜನರಲ್ಲಿ ಮನವಿ ಮಾಡ್ತೇನೆ, ಕಾಂಗ್ರೆಸ್ನ ಈ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ಈ ರಾಹುಲ್ ಗಾಂಧಿಯವರಿಗೆ ಸರಿಯಾದ ಪಾಠ ಬುದ್ಧಿಯನ್ನು ಕಲಿಸಬೇಕಾಗಿದೆ. ಈ ಕಾಂಗ್ರೆಸ್ಗೂ ಕೂಡ ಬುದ್ಧಿ ಕಲಿಸಬೇಕಾಗಿದೆ. ಇವತ್ತು ಮಾನಸಿಕ ಅಸ್ವಸ್ಥರಂತೆ ಭಾರತ ದೇಶದ ಮಾನಹಾನಿ ಮಾಡುವುದನ್ನ ರಾಹುಲ್ ಗಾಂಧಿಯವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆಗಿಂದಾಗ್ಗೆ ಭಾರತ ದೇಶದ ಮಾನಹಾನಿ ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ದೇಶದ ಮಣ್ಣಿನಿಂದ ಹೊರಗಡೆ ಅವರು ಹೋಗಿದ ತಕ್ಷಣ ಭಾರತ ದೇಶವನ್ನು ಅಪಮಾನ ಮಾಡ್ತಾನೇ ಇರ್ತಾರೆ, ಸದಾ ಮಾಡ್ತಾರೆ, ಇವತ್ತು ಮುಂದುವರ್ಸಿದ್ದಾರೆ. ನಾವು ಭಾರತ್ ಮಾತಾ ಕಿ ಜೈ ಅಂತೀವಿ. ಯಾಕೆಂತಂದ್ರೆ ಈ ದೇಶವನ್ನ ಮಾತೆಗೆ ಹೋಲಿಸ್ತೇವೆ, ನಾವು ತಾಯಿಗೆ ಹೋಲಿಸ್ತೇವೆ. ಆದ್ರೆ ಇವತ್ತು ನಮಗೆ ನೋವಾಗ್ತಿರ್ತಕ್ಕಂಥದ್ದು ಹೊರದೇಶದ ಮಣ್ಣಿನಲ್ಲಿ ನಿಂತು ಭಾರತಾಂಬೆಯ ವಸ್ತ್ರಹರಣ ಮಾಡಿ ಖುಷಿ ಪಡುವ ವಿಕಾರ ಮನೋಭಾವ, ಅಂದ್ರೆ ಒಂಥರ ಪೀಡಕ, Sadist. Rahul Gandhi is a sadist. ನನಗೆ ನೋವಾಗುತ್ತೆ ಆ ಮಾತನ್ನು ಹೇಳಲಿಕ್ಕೆ. ಆದರೆ ತಾಯಿಯನ್ನ ನಾವು ತಾಯಿ ಅಂತ ಏನು ಈ ದೇಶವನ್ನ ಕರ್ಕೊಳ್ತೇವೋ ಆ ತಾಯಿಯ ವಿವಸ್ತ್ರಗೊಳಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರಲ್ಲ, ಎಂಥ ಪಾಠ ಕಲಿಸ್ಬೇಕು ಇವರು? ವಿರೋಧ ಪಕ್ಷದ ನಾಯಕರಾಗಲಿಕ್ಕೆ ಯೋಗ್ಯರಿದ್ದಾರಾ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ ನಾನು. ಜೊತೆಗೆ 14ರಲ್ಲಿ ವಿರೋಧ ಪಕ್ಷಕ್ಕೆ ಬಂತಲ್ಲ ಕಾಂಗ್ರೆಸ್ ಪಾರ್ಟಿ, ಸ್ಥಾನ ಸಿಗದೇ ಇರಬಹುದು. ಆದರೆ 14ರಲ್ಲಿ ನಾನೇ ಆ ನಾಯಕತ್ವವನ್ನು ವಹಿಸ್ಕೊಳ್ತೇನೆ ಅಂತೇಳಿ ರಾಹುಲ್ ಗಾಂಧಿ ಹೇಳಲಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ರೆಕಗ್ನೈಸ್ಡ್ ಅಪೋಸಿಷನ್ ಲೀಡರ್ಶಿಪ್ ಬೇಕಾಗಿತ್ತು. ಆವತ್ತು ರೆಕಗ್ನೈಸ್ಡ್ ಅಲ್ಲ, ಕಡಿಮೆ ಸ್ಥಾನಗಳಿತ್ತು. 19ಕ್ಕೆ ಬಂತು, 19ರಲ್ಲೂ ಕೂಡ ಕಡಿಮೆ ಸ್ಥಾನಗಳು ಬಂದ್ಬಿಡ್ತು. ಅದರಿಂದ ಅದನ್ನು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ಅವರು ಹಿಂದೇಟ್ ಹಾಕಿದ್ರು. ಈ ಸಾರಿ ರೆಕಗ್ನೈಸ್ಡ್ ಅಪೋಸಿಷನ್ ಲೀಡರ್ ಆಗಿದ್ರಿಂದ ಬೇರೆ ಎಲ್ಲರನ್ನೂ ಸರಿಸಿ ನನಗೇ ಬೇಕು ಅಂತ ಈ ಸಾರಿ ತಗೊಂಡಿದ್ದಾರೆ. ಆದರೆ ನಾನಿವತ್ತು ಹೇಳ್ತೇನೆ, is not fit to be a opposition leader. ಈ ರೀತಿ ಹೊರಗಡೆ ಹೋಗಿ ನಮ್ಮ ದೇಶವನ್ನು ಅಪಮಾನಗೊಳಿಸ್ತಕ್ಕಂಥದ್ದು, ಈ ರೀತಿ ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು ಎಷ್ಟು ಸರಿ? ನೀವೇನು ಬೇಕಾದರೂ ಮಾತಾಡಿ, ಇದೇ ನೆಲದಲ್ಲಿ ನಿಂತು ಪ್ರಧಾನಮಂತ್ರಿಗಳಿಂದ ಹಿಡಿದು ಒಬ್ಬ ಕಾರ್ಯಕರ್ತನವರೆಗೆ ಯಾರು ಏನ್ ತಪ್ಪು ಮಾಡಿದ್ರು ಹೊರಗಡೆ ಹೇಳಿ, ನಮ್ಮ ದೇಶದಲ್ಲಿ ಮಾತಾಡಿ, ನಮಗೆ ಅಪಮಾನ ಆಗಲ್ಲ. ಯಾಕೆಂತಂದ್ರೆ ತಪ್ಪುಗಳನ್ನು ಸರಿಪಡಿಸ್ತಕ್ಕಂಥದ್ದು ಒಬ್ಬ ವಿರೋಧ ಪಕ್ಷದ ನಾಯಕನ ಕೆಲಸ ಕೂಡ. ಸಲಹೆ ಕೊಡಿ, ವಿರೋಧ ಮಾಡಿ. ಅದನ್ನು ಮಾಡೋದು ಬಿಟ್ಟು ನೀವು ಹೋಗಿ ಹೊರದೇಶಗಳಲ್ಲಿ ನಿಂತು ಅಪಮಾನ ಮಾಡತಕ್ಕಂಥದ್ದು ಸರಿ ಇದೆಯಾ? ಇಂಥವರನ್ನ ನಾವು ನಮ್ಮ ದೇಶದಲ್ಲಿ ಬಾಯ್ಕಟ್ ಮಾಡ್ಬೇಕಿಂಥವ್ರನ್ನ. ನಾನು ಇನ್ನೊಂದು ಮಾತು ಹೇಳಿದ್ರೆ ಗಡೀಪಾರು ಮಾಡ್ರಿ ಅಂತಂದ್ರೆ ಆ ಮಾತು ಸರಿ ಹೊಂದುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ. ಆದರೆ ಎಷ್ಟು ಸಿಟ್ಟು ಬರುತ್ತಂತಂದ್ರೆ ನಮ್ಮ ಭಾರತಾಂಬೆಯನ್ನ ಅಪಮಾನಗೊಳಿಸ್ತಕ್ಕಂಥದ್ದನ್ನ ಭಾರತೀಯರಾಗಿ ನಾವು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ಕಾಂಗ್ರೆಸ್ಸಿನ ಬಣ್ಣ ಏನು ಅಂತಕ್ಕಂಥದ್ದು ಇವತ್ತು ಬಯಲಾಗಿದೆ. ಮೀಸಲಾತಿಯ ವಿರೋಧಿಗಳು ಅವರು ಅಂತಕ್ಕಂಥದ್ದು ನೀವು ನೋಡಿರಬಹುದು. ನಮ್ಮ ಪಕ್ಷದಲ್ಲಿ ಒಬ್ಬರು ಸ್ಟೇಟ್ಮೆಂಟ್ ಮಾಡಿದ್ರು, 400 ಸೀಟ್ ಬಂದರೆ ನಮಗೆ ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ ಬಹಳ ಸುಲಭ ಅಂತ ಹೇಳಿದ ತಕ್ಷಣ ಅದಕ್ಕೆ ಮುಂಚೆನೂ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರು. ಏನು ಕಾಂಗ್ರೆಸ್ ಪಾರ್ಟಿ ಅದನ್ನು ಹಿಡ್ಕೊಂಡು ಎಷ್ಟು ಆಟ ಆಡಿದ್ರು ಅಂದ್ರೆ ಪ್ರತಿ ಚುನಾವಣೆಗೆ ಅದೇ ಇಂಪಾರ್ಟೆಂಟ್ ಇಶ್ಯೂ ಆಗಿ ಮಾಡ್ತಿದ್ರು. ನಾನಿವತ್ತು ಹೇಳ್ತೇನೆ, ಆ ಸ್ಟೇಟ್ಮೆಂಟ್ಗಿಂತ ಒಂದು ಕೆಟ್ಟ ಸ್ಟೇಟ್ಮೆಂಟ್ ಯಾವ್ದಾದ್ರೂ ಇದೆ ಅಂತಂದ್ರೆ ಹೇಳಿಕೆ ಇದ್ರೆ ಇವತ್ತು ಮೀಸಲಾತಿ ಇದು. ಬಡತನದ ಬಗ್ಗೆ ಗೊತ್ತಿದೆಯಾ ನಿಮಗೆ? ಮೀಸಲಾತಿ ಯಾವ ಕಾರಣಕ್ಕೆ ಬಂದಿತ್ತು ಅಂತ ಗೊತ್ತಿದೆಯಾ ನಿಮಗೆ?
ನಿಮ್ಮ ಆಗರ್ಭ ಶ್ರೀಮಂತಿಕೆಯ ಇಂದ ಮೆರಿತಾ ಇದ್ದೀರಿ ನೀವೆಲ್ಲ. ಬಡವರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು, ಅವರ ಶ್ರೇಯೋಭಿವೃದ್ಧಿಯನ್ನು ಬಯಸೋದನ್ನು ಬಿಟ್ಟು, ಮೀಸಲಾತಿಯನ್ನು ತೆಗೆಯೋದಾದ್ರೆ ನೀವು ನಿಮ್ಮ ಕಾಂಗ್ರೆಸ್ಸು ಈ ದೇಶದಿಂದನೇ ಹೋಗುತ್ತೆ. ಇವತ್ತೇಳಿ ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ ಅಂತ ಭಾಷಣ ಹೊಡಿತಿದ್ರಲ್ಲ, ಅದಕ್ಕಿಂತ ಕೆಟ್ಟ ಒಂದು ಪರಂಪರೆಯನ್ನ ಇವತ್ತು ನೀವು ಆಡಿದ್ದೀರಿ. ದಲಿತರಿಗೆ ಉತ್ತರ ಕೊಡಿ, ನೀವು ತೇಪೆ ಕೆಲಸವನ್ನ ಮಾಡಬೇಡಿ. ಆದ್ದರಿಂದ ಇಡೀ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳು ಕಾಂಗ್ರೆಸ್ ಅನ್ನು ತಿರಸ್ಕರಿಸಬೇಕು ಮತ್ತು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟವನ್ನೇ ರಾಷ್ಟ್ರವ್ಯಾಪಿ ಮಾಡಬೇಕು ಅಂತೇಳಿ ಸಮುದಾಯಗಳಲ್ಲಿ ನಾನು ಮನವಿ ಮಾಡ್ತೇನೆ. ಇವತ್ತು ಇಡೀ ರಾಷ್ಟ್ರವ್ಯಾಪಿ ಮಾಡಬೇಕು. ಒಂದೊಂದಾಗಿ ಒಂದೊಂದಾಗಿ ಕಾಂಗ್ರೆಸ್ನ ಆ ನೀತಿಗಳು, ಸಿದ್ಧಾಂತಗಳು ಈ ದೇಶದ ಬಡವರ ವಿರುದ್ಧ ಇದೆ, ದೀನ ದಲಿತರ ವಿರುದ್ಧ ಇದೆ ಅಂತಕ್ಕಂಥದ್ದು ಈಗ ಹೊರಗಡೆ ನೇರವಾಗಿ ಬಂದಿದೆ. ಇದಕ್ಕಿಂತ ಈಗ ಕೈ ಉಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಈಗ ಕಾಂಗ್ರೆಸ್ಸಿನ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ದಮನಿತರು ನೇರವಾಗಿ ಈಗ ಬೀದಿಗಿಳಿಬೇಕು, ಇಳಿದು ಇದನ್ನ ವಿರೋಧಿಸಬೇಕು. ಬರೀ ಅವರು ಕ್ಷಮೆ ಕೇಳಿದ್ರು ಸಾಲದು, ಈಗ ಯಾತಕ್ಕೆ ಕೇಳಿದ್ರು? ಮತ್ತೆ ಬೇರೆಯವರನ್ನೆಲ್ಲ ನೀವು ಸಂವಿಧಾನದ ಬಗ್ಗೆ ಬರ್ತಾರೆ, ನಾವೇ ಕಸ್ಟೋಡಿಯನ್ ಅಂತ ಹೇಳ್ತಿದ್ರಿ. ಸಾಮಾಜಿಕ ನ್ಯಾಯ ನಮ್ಮನ್ನು ಬಿಟ್ಟರೆ ಯಾರೂ ಕೊಡಕ್ಕಾಗಲ್ಲ ಈ ದೇಶದಲ್ಲಿ ಹೇಳ್ತಿದ್ರಿ. ಈಗ ಎಲ್ಲೋಗಿದೆ ನಿಮ್ಮ ಇದೆಲ್ಲ? ಆದರೆ ನಿಮ್ಮ ನಿಜ ಬಣ್ಣ ಹೊರಗಡೆ ಬಂದಿದೆ. ಆದ್ರಿಂದ ಇವತ್ತು ವಾಲ್ಮೀಕಿ ನಿಗಮದ ವಿಚಾರದಲ್ಲಿ ಯಾವ ರೀತಿ ನಮ್ಮ ಹೋರಾಟ ಇರುತ್ತೋ, ಕಾಂಗ್ರೆಸ್ಸಿನ ಈ ಮೀಸಲಾತಿ ವಿರೋಧಿ ನೀತಿಯ ವಿರುದ್ಧವೂ ನಮ್ಮದು ಇದೇ ರೀತಿಯ ಧೋರಣೆ ಇರುತ್ತೆ. ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಮ್ಮ ಹೋರಾಟಕ್ಕೆ ನಾವು ಜನರನ್ನು ಸಜ್ಜುಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದೇವೆ. ಕೊನೆಯದಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.